ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. 2025ರ ಯುಗಾದಿ ಹಬ್ಬದ ಹೊಸ ಸಂವತ್ಸರದ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಹೇಳ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಹೊಸ ಸಂವತ್ಸರ, ಹೊಸ ಆಯನ, ಹೊಸ ಮಾಸ, ಹೊಸ ಋತು, ಹೊಸ ಪಕ್ಷ ಇವೆಲ್ಲ ಇರ್ತಕ್ಕಂಥದ್ದು. ಪಂಚಾಂಗ ಪ್ರಾರಂಭವಾಗತಕ್ಕಂಥದ್ದು ಗ್ರಹಗಳ ಸ್ಥಿತಿಗತಿಗಳ ಅನುಸಾರವಾಗಿ. ಹಾಗಾದರೆ ಹೇಗಿದೆ ಹೇಳ್ತಕ್ಕಂಥದ್ದು ಯುಗಾದಿ ಹಬ್ಬದ ಸಂವತ್ಸರದ ಫಲ ಹೇಳ್ತಕ್ಕಂಥದ್ದು ನೋಡಿ. ಇದರಲ್ಲಿ ವೃಶ್ಚಿಕ ರಾಶಿಯಾಧಿಪತಿ ಕುಜ, ಲಾಭಾಧಿಪತಿ ಧನಾಧಿಪತಿಯೊಡನೆ ಸಂಯೋಗವಾಗಿದ್ದು, ಅದರಲ್ಲಿಯೂ ಕೂಡ ಗುರು ಶುಕ್ರರ ಕೃಪೆಯಿಂದ ಬಲಿಷ್ಠವಾದಂಥ ಆನಂದಮಯವಾಗಿರ್ತಕ್ಕಂಥ ಯೋಗ ಲಭಿಸುತ್ತೆ ಹೇಳತಕ್ಕಂಥದ್ದು. ಗುರು ದಶಾ ಕಾಲದಲ್ಲಿ ವಿಪರೀತವಾದಂಥ ರಾಜಯೋಗ ಆನಂದಿಸುವಿರಿ ಈ ಸಂವತ್ಸರದಲ್ಲಿ. ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ರೂಪರೇಷೆಗಳು ಕೂಡ ಪ್ರಾಪ್ತಿಯಾಗತಕ್ಕಂಥದ್ದು. ಎಲ್ಲೋ ಒಂದು ರೀತಿ ಗೌಪ್ಯವಾಗಿ ಧನ ಆಗಮನ ಉಂಟಾಗತ್ತೆ. ಹೆಚ್ಚು ದ್ವಿಗುಣ ಲಾಭವನ್ನು ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು. ಹೈನುಗಾರಿಕೆಯಲ್ಲಿ ಕೃಷಿಕರಿಗೂ ಕೂಡ ಲಾಭ ತಂದು ಕೊಡುತ್ತಾ ಇರುತ್ತೆ. ಉತ್ತಮ ವ್ಯವಹಾರದಲ್ಲಿಯೂ ಕೂಡ ಒಂದು ಅದ್ಭುತವಾದಂತಹ ಯೋಗವೂ ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ತಂತ್ರಗಾರಿಕೆಯಲ್ಲಿ ಇರಬಹುದು, ಯಂತ್ರೋಪಕರಣಗಳ ಸಾಧನೆಗಳ ವ್ಯವಹಾರದಲ್ಲಿರಬಹುದು. ಹಾಗೆ ಏನಾದರೂ ಒಂದು ಜೀವನದಲ್ಲಿ ಸಾಧಿಸಬೇಕು, ಏನಾದರೂ ಒಂದು ಸಂಪತ್ತನ್ನು ಮಾಡಬೇಕು ಅಂತಕ್ಕಂಥದ್ದು ನಿರಂತರವಾಗಿ ಕಷ್ಟಪಡ್ತಿದ್ದಂಥವ್ರಿಗೂ ಕೂಡ ಒಂದು ಗ್ರಹಗಳ ಅನುಗ್ರಹ, ಕುಲದೇವರ ಆಶೀರ್ವಾದ ಸಿಕ್ಕಿ ಒಂದು ಉತ್ತುಂಗಕ್ಕೆ ಹೋಗುವಂಥದ್ದು. ಹಾಗೆಯೇ ದಾಂಪತ್ಯಗಳ ಜೀವನದಲ್ಲಿಯೂ ಕೂಡ ಬಿರುಕುಗಳು ಉಂಟಾಗುತ್ತೆ. ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ಯಾರಿಗೂ ಗೊತ್ತಿಲ್ಲದಂತೆ ವ್ಯವಹಾರಗಳನ್ನು ಮಾಡಿ ಹಣವನ್ನು ಕಳೆದುಕೊಳ್ಳುವಂಥದ್ದು, ಆಭರಣಗಳನ್ನು ಕಳೆದುಕೊಳ್ಳುವಂಥದ್ದು, ಯಾರಿಗೂ ಸ್ನೇಹಿತರಿಗೆ ಆಭರಣವನ್ನು ಕೊಟ್ಟು ಅದು ಸಿಗದೇ ಇರತಕ್ಕಂಥದ್ದು, ಅಥವಾ ಯಾರಿಗೂ ಬೇರೆಯವ್ರ ಕಡೆಯಿಂದ ಹಣವನ್ನು ಕೊಟ್ಟು ಇಸ್ಕೊಂಡು ಹಣವನ್ನು ಕೊಟ್ಟು ಅವರು ಕೊಡದೇ ಇರತಕ್ಕಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳ ಸುಳುವಿನಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು. ಹಾಗೆ ರೇಷ್ಮೆ ಬೆಳೆಗಾರರಿಗೆ ಮತ್ತು ಕುರಿ ಸಾಗಾಣಿಕೆ ಅಥವಾ ಪ್ಲೈವುಡ್ ವ್ಯವಹಾರ ಕ್ಷೇತ್ರ ಇರ್ಬೋದು, ಗ್ಲಾಸು ಸಂಬಂಧಪಟ್ಟಂಥದ್ದು, ಅಥವಾ ವೈದ್ಯಕೀಯ ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂತಹ ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರ, ಅಥವಾ ಡಿಫೆನ್ಸ್ಗೆ ಸಂಬಂಧಪಟ್ಟಂಥದ್ದು, ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಯಂತ್ರೋಪಕರಣಗಳ ಸರಬರಾಜು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರ ಇರ್ಬೋದು, ಕೆಮಿಕಲ್ ಇರ್ಬೋದು, ರಾಸಾಯನಿಕ ಇರ್ಬೋದು, ಇದಕ್ಕೆಲ್ಲ ಸಂಬಂಧಪಟ್ಟಂಥ ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಮಧ್ಯಭಾಗದಲ್ಲಿ ಮತ್ತು ಕೊನೆಯ ಭಾಗದಲ್ಲಿ ವಿಶೇಷ ಸ್ಥಾನಮಾನ ಕೀರ್ತಿ ಸಿಗುತ್ತೆ ಹೇಳ್ತಕ್ಕಂಥದ್ದು. ದುಃಖ ಶೋಕಾದಿಗಳೆಲ್ಲವೂ ಕೂಡ ದೂರವಾಗತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಸರ್ಕಾರ ಸಂಬಂಧಪಟ್ಟಂಥ ಹಣ ನಿಮಗೆ ಬರಬೇಕಾಗಿರ್ತಕ್ಕಂಥದ್ದು, ಟೆಂಡರ್ಗಳಿರ್ಬೋದು, ಪ್ರಕ್ರಿಯೆಗಳಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಸಮಾಜ ಸೇವಕರಿರ್ಬೋದು, ಇದೆಲ್ಲವೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಈ ವರ್ಷದ ಶುಭ ದಿಕ್ಕು ಬಂದು ದಕ್ಷಿಣ ಮತ್ತು ಪೂರ್ವ. ಅದೃಷ್ಟ ಸಂಖ್ಯೆ 16, 26 ಮತ್ತು 36 ಹೇಳತಕ್ಕಂಥದ್ದು. ಶುಭವಾರ ಮಂಗಳವಾರ, ಗುರುವಾರ. ಶುಭ ಬಣ್ಣ ಹೇಳತಕ್ಕಂಥದ್ದು ಹಸಿರು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗ ಇದೆ. ನಿಮ್ಮ ವೈಯಕ್ತಿಕವಾದಂತಹ ಸಮಸ್ಯೆಗಳು, ದುಃಖಗಳು, ಸುಖಗಳಿದ್ದರೆ ನೇರವಾಗಿ ಕರೆ ಮಾಡಿ ಪರಿಹರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.